ಪ್ರಿವಿ ಟು the parties ಅಂತ ಇರ್ಬೇಕು. ಅದರಿಂದ ಸಮಾಜಕ್ಕೆ ಏನು ಸಂದೇಶ ಹೋಗುವಂಥದ್ದಿಲ್ಲ. ಪ್ರಿವಿ ಟು the parties ಆದ್ರೆ ಅವರವರಲ್ಲೇ ಆಗ್ತಕ್ಕಂಥದ್ದು. ಉದಾಹರಣೆ, ಗಂಡ ಹೆಂಡತಿ ಜಗಳ, ಕನ್ನಡ ಗಾದೆ, ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ ಅಂತ. ಇದು ಸರಿಯಾಗಿ ಅವ್ರು ಅರ್ಥೈಸ್ಕೊಂಡ್ರೆ ಅಲ್ಲಿ ಹಿಂದೂ ಮ್ಯಾರೇಜ್ ಆಕ್ಟ್ ಅಲ್ಲಿ ಒಂದು ಗ್ರೌಂಡ್ ಇದೆ. ಅವಳು ನನ್ನ ಹಿಂಗಂದ್ರು, ರಾಕ್ಷಸ ಅಂದ್ರು, ಅವನ್ ಶೂರ್ಪಣ್ಕಿಯಿಂದ ಎಲ್ಲ ಆಯ್ತಲ್ಲ, ಅದೆಲ್ಲ ಮುಗಿದೋದ್ಮೇಲೆ ಪುನಃ ಅವರಿಬ್ರು ಒಂದಾಗಿ ಸೇರ್ಬಿಟ್ಟು ಹಾಸಿಗೆ ಹಂಚ್ಕೊಂಡ್ಬಿಟ್ರೆ ನೆನ್ನೆ ಜಗಳ ಖತಮ್ ಆಯ್ತಲ್ಲ, ಹೊಸದಾಗಿ ಹೊಸ ಚಾಪ್ಟರ್ ಸ್ಟಾರ್ಟ್ ಅಂತ, ಹಳೆ ಅಕೌಂಟ್ ಕ್ಲೋಸು ಹೊಸ ಅಕೌಂಟ್ ಸ್ಟಾರ್ಟ್ ಅಂತ. ಇದು ಗಂಡಸರಿಗೆ ಮಾತ್ರ ಅಪ್ಲಿಕಬಲ್. ಹೆಂಗಸರು ಮದುವೆ ಆಗಾಗಿಂದ ನೆನಪಲ್ಲೇ ಇಟ್ಕೊಂಡಿರ್ತಾರೆ, ಎಲ್ಲವನ್ನು ಮೊದಲನೇ ಸತಿಯಿಂದ ಕೊನೆಯ ಸತಿ ತನಕ ಹೇಳ್ತಾನೆ ಇರ್ತಾರೆ. ನೀವ್ ಹಂಗ್ ಮಾಡಿದ್ರಿ, ನೀವ್ ಹಿಂಗ್ ಮಾಡಿದ್ರಿ, ನೀವ್ ಹಂಗಾದ್ರಿ ಹಿಂಗಾದ್ರಿ, ನಿಮ್ ಜನ್ಮ ಇಂಥದ್ದು, ನೀವ್ ಅಂತಕ್ ಬೈದ್ರಿ, ಅವತ್ ನಾನು ಆ ಸೀರೆ ಉಟ್ಕೊಂಡಾಗ ಚೆನ್ನಾಗ್ ಕಾಣ್ತೀನಿ ಅಂತ ಹೇಳಿಲ್ಲ ಅಂತೆಲ್ಲ ಹೇಳ್ತಾರೆ. ನೀವು ಅನ್ನಿಸ್ಕೋಬೇಕು ಅದೆಲ್ಲಾನು, ಅದೆಲ್ಲ ಇದ್ದಿದ್ದೇನೆ. So the condonation of the cruelty ಅಂತ ಒಂದು ಡಾಕ್ಟ್ರಿನ್ ಇದೆ under the Hindu Marriage Act. ಗೊತ್ತಾಯ್ತಲ್ಲ? ಅಂದ್ರೆ ಅವರಿಬ್ಬರ ನಡುವೆ ಇರಬಹುದಾದಂತ ಮನಸ್ತಾಪ ಫರ್ದರ್ ಕೋಹ್ಯಾಬಿಟೇಷನ್ ಅಂದ್ರೆ, ಕೋಹ್ಯಾಬಿಟೇಷನ್ ಅಂತ ಬಹಳ ಸೂಕ್ಷ್ಮವಾಗಿ ಅವ್ರು ಹೇಳಿದ್ದಾರೆ. ಕೋಹ್ಯಾಬಿಟೇಷನ್ ಡಸಂಟ್ ಮೀನ್ that ಅವರಿಬ್ರು ಜೊತೆಗಿರೋದು ಅಂತಲ್ಲ, ಜೊತೆಗಿದ್ಮೇಲಿಂದ ಅವರ ದೈಹಿಕ ಸಂಪರ್ಕವೂ ಕೂಡ ಮತ್ತು ಸಂಸಾರ ನಡೆಸ್ತಕ್ಕಂಥದ್ದು ದಾಂಪತ್ಯದ ಅವಿಭಾಜ್ಯ ಅಂಗವಾಗಿ ಇರ್ತಕ್ಕಂಥದ್ದಾದ್ರಿಂದ ಮನಸ್ಸಿಟ್ಟು ಅದನ್ನೆಲ್ಲ ಕ್ಷಮಿಸಿ ಮುಂದುವರೆದಿದ್ದಾರೆ ಅಂತ ಅರ್ಥ. ಅದು doctrine of condonation of the cruelty ಅಂತ ಗೊತ್ತಾಯ್ತಲ್ಲ. ಸೊ ಹಳೆಯದನ್ನೇ ನೆನ್ಪಿಟ್ಕೊಂಡು ತಿರ್ಗಾ ಗಲಾಟೆ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಅಂಥದ್ದನ್ನ ಪ್ರಿವಿ ಟು the parties ಇದ್ರೆ ಅಂತಹ ಪ್ರಕರಣಗಳನ್ನ ಟ್ರೂ ಸೆಟಲ್ಮೆಂಟ್ ಇದ್ರೆ ಅವರಿಬ್ಬರ ನಡುವೆ ನಿಜವಾದ ಒಂದು ನೈಜ ನೈಜ ರೀತಿಯಿಂದ ಆಗಿರ್ತಕ್ಕಂಥ ಒಂದು ರಾಜಿ ಅಂತ ಕೋರ್ಟ್ಗೆ ಮನವರಿಕೆ ಆದ್ರೆ ಆಗ ಅಂತಹ ಪ್ರಕರಣಗಳನ್ನ ನ್ಯಾಯಾಲಯಗಳು ತಮ್ಮ ಫೋರ್ ಏಯ್ಟಿ ಟೂ ಜೂರಿಸ್ಡಿಕ್ಷನ್ ಅಲ್ಲಿ ಬರಖಾಸ್ತುಗೊಳಿಸಬಹುದು ಅಂತ Ram Gopal versus State of Tamil Nadu ಅಂತ ಒಂದು ಕೇಸ್ ಇದೆ, ಅದರೊಳಗಡೆ ಹೇಳಿದ್ದಾರೆ. ಆನರಬಲ್ ಚೀಫ್ justice Ramana ಸಾಹೇಬ್ರದ್ದು ಹೆಡಿಂಗ್ ಬೆಂಚ್. ಗೊತ್ತಾಯ್ತಲ್ಲ? Twenty twenty one S C C online six sixty one eight eighty six ಏನೋ ಇದೆ, ನೋಡ್ಕೊಳ್ಳಿ. ಇದೆಯಾ? ಕೊಡಿ. ಏಟ್ ತರ್ಟಿ ಫೋರ್ ಇಲ್ಲಿ ನೋಡಿ, ಕಾರಣಗಳನ್ನ ಹಾಕಿದ್ದಾರೆ. ಏಳು ಕಾರಣಗಳಿದ್ರೆ ಕ್ರಿಮಿನಲ್ ಪ್ರಕರಣಗಳನ್ನ ಬರ್ಖಾಸ್ತುಗೊಳಿಸಬಹುದು ಅಂತ ತಗೊಂಡು ಆ ಕಡೆ ಕೊಟ್ಬಿಡಿ. ಪೋಕ್ಸೋ ಹೇಳಿಲ್ಲ ಅದರಲ್ಲಿ, ಪೋಕ್ಸೋ ಹೇಳಿಲ್ಲ.
No question of compromise then. Yes, ಬರ್ಕೊಳ್ಳಿ. ಹರ್ಡ್ ಸಾಕು, enough is enough. Heard Sri Veerabhadraiah M C and learned H G P. Petition under section four thirty-nine C R P C with the following prayer. ಅದೇ ಮಾಡ್ಕೊಳ್ಳಿ, ಅದೇನಿದೆ ನೋಡಿ ಅದನ್ನ. ನಾವೇನ್ ಮಾಡಕ್ ಬರುತ್ತೆ, ಆಯ್ತಾ?